ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಎಸ್ಎಸ್ಎಲ್ಸಿ ಪರೀಕ್ಷೆ ಕೇಂದ್ರ ಮಾಡಬೇಕು ಎಂದು ಪ್ರತಿಭಟನೆ. ಸಿಂದಗಿ ತಾಲೂಕಿನ ಗೋಲಗೇರಿ ಪಟ್ಟಣದಲ್ಲಿ ಇಂದು ಬಹುಜನ ದಲಿತ ಸಂಘರ್ಷ ಸಮಿತಿಯಿಂದ ಪಟ್ಟಣ ಹಾಗೂ ರಸ್ತೆ ಬಂದ್ ಮಾಡಿ ಹೋರಾಟವನ್ನು ನಡೆಸಿದ್ರು. ಈ ಪಟ್ಟಣವು ಎಲ್ಲಾ ಮೂಲಭೂತ ಸೌಕರ್ಯಗಳನ್ನ ಹೊಂದಿದೆ, ಆದರೂ ಎಸ್ಎಸ್ಎಲ್ಸಿ ಕೇಂದ್ರ ಮಾಡಿಲ್ಲ. ಮುಂಬರುವ ಪರೀಕ್ಷೆಯನ್ನ ನಮ್ಮ ಪಟ್ಟಣದಲ್ಲಿ ಕೇಂದ್ರ ಮಾಡಬೇಕು. ಶಿಕ್ಷಣ ಇಲಾಖೆಯೇ ಗಂಭೀರವಾಗಿ ಇದನ್ನ ಪರಿಗಣಿಸಬೇಕು. ಬೇರೆ ಊರಿಗೆ ಹೋಗಿ ಪರೀಕ್ಷೆ ಬರೆಯಲು ಬಹಳ ಕಷ್ಟ ಆಗ್ತಿದೆ. ಪಟ್ಟಣದಲ್ಲಿ ಯೋಗ್ಯವಾಗಿರುವ ಶಾಲೆಯನ್ನ ಗುರುತಿಸಿ ಪರೀಕ್ಷೆ ಕೇಂದ್ರವನ್ನ ಮಂಜೂರು ಮಾಡಿಸಿ ಆದೇಶ ಮಾಡಿಕೊಡಬೇಕು. ಒಂದು ವೇಳೆ ವಿಳಂಬವಾದಲ್ಲಿ ಬಹುಜನ ದಲಿತ ಸಂಘರ್ಷ ಸಮಿತಿಯಿಂದ ಜಿಲ್ಲಾ ಶಾಖೆ, ತಾಲೂಕು ಶಾಖೆಯ ನೇತೃತ್ವದಲ್ಲಿ ಮುಂದಿನ ದಿನಗಳಲ್ಲಿ ತಾಲೂಕು ಶಿಕ್ಷಣ ಇಲಾಖೆಯ ಕಾರ್ಯಾಲಯದ ಎದುರು ಉಗ್ರವಾದ ಪ್ರತಿಭಟನೆ ನಡೆಸಬೇಕಾಗುತ್ತೆ ಅಂತ ಎಚ್ಚರಿಕೆಯನ್ನ ನೀಡಿದರು. ಈ ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿದ ಬಹುಜನ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಶ್ರೀಶೈಲ ಚಲವಾದಿಯವರು ಪ್ರತಿಭಟನೆಯ ಸ್ಥಳಕ್ಕೆ ಆಗಮಿಸಿದ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಯಡ್ರಾಮಿ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಕಾಂಗ್ರೆಸ್ ಮುಖಂಡರಾದ ಶಿವು ಹತ್ತಿ, ಮಡು ನಾಯ್ಕೋಡಿ, ಹುಯೋಗಿ ತಳ್ಳೋಳಿ ಹಾಗೂ ರಾಘವೇಂದ್ರ ಗುಡಿಮನಿ, ಜಯಶ್ರೀ ಬ್ಯಾಕೋಡ, ಪ್ರಕಾಶ ತಳಕೇರಿ, ವಿಜಯಲಕ್ಷ್ಮಿ ಪಾಟೀಲ, ರಾಜಶೇಖರ ಕುದುರಿ, ಅರುಣಕುಮಾರ ಸೀಮ್ಗೆ, ಪರಶುರಾಮ ಗೊಲ್ಲಾಳ ಬಾಚೆಬಾಳ, ನಿಂಗಣ್ಣ ಚಲವಾದಿ, ಮೋದಿನಾ ಶಬಾದಿ, ಸಲೀಂ ಮುಲ್ಲಾ ಹಾಗೂ ಶಾಲೆಯ ಮಕ್ಕಳು, ಪಾಲಕರು ಈ ಹೋರಾಟದಲ್ಲಿ ಭಾಗವಹಿಸಿದರು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, ವಿಜಯಪುರ.
ಯಾವತ್ತು ದಲಿತ ಹಿಂದೂ ಅಲ್ಪಸಂಖ್ಯಾತರ ಏಳಿಗೆಗಾಗಿ ಧ್ವನಿಯನ್ನ ನೀಡ್ತಾ ಬಂದಿರತಕ್ಕಂಥ ನನಗೆ ಹಿರಿಯರಾಗಿರ್ತಕ್ಕಂಥ ಶಿವಣ್ಣ ಹತ್ತಿಯವರೇ, ಅದೇ ರೀತಿಯಾಗಿ ಹುಟ್ಟು ಹೋರಾಟಗಾರರ ಆತ್ಮೀಯರಾಗಿರ್ತಕ್ಕಂಥ ಹುಯೋಗಿ ಕೊಳ್ಳಾಳಿ ಅವರೇ, ಬಹುಜನ ದಲಿತ ಸಂಘ ಸಮಿತಿಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ನನ್ನ ಒಡನಾಡಿಗಳಾಗಿರ್ತಕ್ಕಂಥ ರಾಘವೇಂದ್ರ ಗುಡಿಮನಿ ಅವರೇ, ಅದೇ ರೀತಿಯಾಗಿ ಬಹುಜನ ದಲಿತ ಸಂಘ ಸಮಿತಿಯ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸೋದರಿ ಜಯಶ್ರೀ ಬ್ಯಾಕಡ್ ಅವರೇ, ಅದೇ ರೀತಿಯಾಗಿ ದೇವರಹಿಪ್ಪರಗಿ ತಾಲೂಕಾ ಬಹುಜನ ದಲಿತ ಸಂಘ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ತಲಕಾರಿ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ನನಗೆ ಹಿರಿಯರಾಗಿರ್ತಕ್ಕಂಥ ಪ್ರಭುಗೌಡ ಪಾಟೀಲ್ ಅವರೇ, ಅದೇ ರೀತಿಯಾಗಿ ಡಾಲರ್ ಗ್ರಾಮದ ಆಗಮಿಸಿರ್ತಕ್ಕಂಥ ನಿಂಗನಗೌಡ ಮಾಲಿ ಪಾಟೀಲ್ ಅವರೇ, ಈ ಒಂದು ಪ್ರತಿಯೊಂದು ಹೋರಾಟದಲ್ಲಿ ನನ್ನ ಹೆಗಡೆಯನ್ನು ಕೊಟ್ಟು ಈ ಭಾಗದಲ್ಲಿ ಹೋರಾಟ ಮಾಡ್ತಾ ಬಂದಿರ್ತಕ್ಕಂಥ ಮೋದಿನ ಶಾಬಾಜ್ ಅವರೇ, ಸಲೀಂ ಮುಲ್ಲಾ ಅವರೇ, ಅದೇ ರೀತಿಯಾಗಿ ಸಿಂದಗಿ ತಾಲೂಕಿನ ಬಹುಜನ ದಲಿತ ಸಂಘ ಸಮಿತಿಯ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಅರುಣ ಸಿಂಗೆ ಅವರೇ, ಜೊತೆಗೆ ಅವರಿವರೆನ್ನದೇ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಸಂತ ಅಂಬಿಗರ ಚೌಡಯ್ಯನವರ ವೇದಿಕೆ ಎಲ್ಲ ಪದಾಧಿಕಾರಿಗಳೇ, ಕನಕದಾಸ ಸಮಿತಿಯ ಪದಾಧಿಕಾರಿಗಳೇ, ಜೊತೆಗೇನೆ ಕೊನೆಯದಲ್ಲಿ ಹೇಳ್ತಾ ಇದ್ದೇನೆ, ನಮಗೆ ಹಿರಿಯರು, ನನ್ನ ತಾಲೂಕಿನ ಹಿರಿಯರಾಗಿರ್ತಕ್ಕಂಥ, ನನ್ನ ತಾಲೂಕಿನ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂಥ ಯಡ್ರಾಮಿ ಸಾಹೇಬರಲ್ಲಿ ಕೇಳುತ್ತಾ, ಗೋಲಿಗೆರೆ ಗ್ರಾಮಕ್ಕೆ SSLC ಪರೀಕ್ಷೆ ಕೇಂದ್ರ ಬೇಕು ಅಂತಕ್ಕಂಥದ್ದು ನನ್ನ ಮುಂದೆ ಇರ್ತಕ್ಕಂಥ ನನ್ನ ಸೋದರಿಯರು, ಯುವಕರು, ಅಣ್ಣನವರೇ, ಗೋಲಿಯರ್ ಗ್ರಾಮಕ್ಕೆ SSLC ಪರೀಕ್ಷೆ ಕೇಂದ್ರ ಬೇಕು. ಬೇರೆ ಊರಿಗೆ ಹೋಗಿ ನಮಗೆ ಪರೀಕ್ಷೆ ಬರೆಯಲು ತುಂಬಾ ತ್ರಾಸಾಗ್ತಾ ಇದೆ. ನಮ್ಮ ಮನೆಯಲ್ಲಿ ನಮ್ಮ ತಂದೆ ತಾಯಿ 100 ರೂಪಾಯಿ 150 ರೂಪಾಯಿಗೆ ದುಡಿಯಲು ಹೋಗ್ತಾ ಇದ್ದಾರೆ. ಬೇರೆ ಊರಿಗೆ ಹೋಗಿ ರೂಮ್ ಹಿಡಿದು ನಮಗೆ ಅಭ್ಯಾಸ ಮಾಡೋದು ಆಗಲ್ಲ, ರೂಮ್ ಮಾಡಿ ಕಟ್ಟುವುದು ಆಗಲ್ಲ. ಅದಕ್ಕಾಗಿ ಗೋಲಿಯರ್ ಗ್ರಾಮಕ್ಕೆ ತಾವು SSLC ಪರೀಕ್ಷೆ ಕೇಂದ್ರ ತರಬೇಕು ಅಂತಕ್ಕಂಥದ್ದು ಎಲ್ಲ ನನ್ನ ಸೋದರಿಯರು, ಯುವಕರು ನನಗೆ ಬೆನ್ನಿಗೆ ಬಿದ್ದಿದ್ದಾರೆ. ಅವಾಗ ನನ್ನ ಹಿರಿಯ ಅಧಿಕಾರಿಗಳಾಗಿರ್ತಕ್ಕಂಥ ಯಡ್ರಾಮಿ ಸಾಹೇಬರಲ್ಲಿ ರಾತ್ರಿ 8 ಗಂಟೆಗೆ ಅವರಿಗೆ ನಾನು ಕಾಲ್ ಮಾಡಿದೆ. ಸಾಹೇಬ್ರೆ, ಈ ಭಾಗದಲ್ಲಿರ್ತಕ್ಕಂಥ ಶ್ರೀ ಗೊಲ್ಲಾಳೇಶ್ವರ ದೇವಸ್ಥಾನದಿಂದ ಗೋಲಿಗೆರೆ ಪಟ್ಟಣ ಬಹುದೊಡ್ಡ ಆಕಾರವಾಗಿ ಬೆಳೆದಿದೆ. ಗೋಲಿಗೆರೆ ಕೇಂದ್ರ ಬಿಂದುವಿನಲ್ಲಿ ಸುಮಾರು 40ರಿಂದ 45 ಗ್ರಾಮಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಇಲ್ಲಿ ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಆ ಮುದ್ದು ಮಕ್ಕಳ ಸಲುವಾಗಿ ನೀವು ಪರೀಕ್ಷೆ ಕೇಂದ್ರ ಮಂಜೂರು ಮಾಡಿಕೊಡಿ ಅಂತಕ್ಕಂಥದ್ದು ಅವರಲ್ಲಿ ನಾನು ಮನವಿ ಮಾಡಿಕೊಂಡೆ. ಆಯ್ತು ಜಾಲೋದವರೇ, ಸುಮಾರು ವರ್ಷಗಳಿಂದ ತಾಲೂಕಿನಲ್ಲಿ ನಾನು ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದೀನಿ. ನಿಮ್ಮ ಹೋರಾಟ ಇಡೀ ಸಮಾಜ ಮೆಚ್ಚುವಂತ ಒಂದು ಹೋರಾಟ ಆಗಿದೆ. ಹಾಗಾಗಿ ನಿಮಗೆ ನಾವು ಗೋಲಿಗರಿಗೆ ಪರೀಕ್ಷೆ ಕೇಂದ್ರ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಈಗಾಗಲೇ ನಮ್ಮ ಅಧಿಕಾರಿಗಳು ಹೇಳಿದ್ದಾರೆ. ಇವತ್ತು ನಮ್ಮ ಸೋದರರಿಗೆ ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಮುಂದೆ ಇರ್ತಕ್ಕಂಥ ನಮ್ಮ ಯಡ್ರಮ್ ಸರ್, ನೀವು ಅಧಿಕಾರಿಗಳು ನನಗೆ 2 ದಿನ ಹಿಂದೆನೆ ಗೋಲಿಗರಿಗೆ ಪರೀಕ್ಷೆ ಕೇಂದ್ರ ಮಂಜೂರು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಭರವಸೆ ಪಟ್ಟಿದ್ದಾರೆ. ಅವರಿಗೆ ಸಮಸ್ತ ಗೋಲಿಗೆರೆಯಲ್ಲಿ ಅಭ್ಯಾಸ ಮಾಡ್ತಕ್ಕಂಥ ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿ ಪರವಾಗಿ, ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯರ ಪರವಾಗಿ ತಮಗೆ ಅನನ್ಯವಾಗಿರ್ತಕ್ಕಂಥ ಕೋಟಿ ಕೋಟಿ ನಮಸ್ಕಾರ ಅರ್ಪಿಸ್ತಾ ಇದ್ದೇನೆ. ಹಾಗಾಗಿ ನಾನು ಹೆಚ್ಚಿಗೆ ಮಾತನಾಡುವುದಿಲ್ಲ. ಬಹುಜನ ದಲಿತ ಸಂಘ ಸಮಿತಿ ವಿದ್ಯಾರ್ಥಿಗಳ ಪರವಾಗಿ ಯಾವತ್ತೂ ಈ ಭಾಗದಲ್ಲಿ ಇರ್ತಾನೆ ಅಂತಕ್ಕಂಥ ಮಾತನ್ನು ಕೂಡ ಮತ್ತೊಮ್ಮೆ ಹೇಳುತ್ತಾ, ಇವತ್ತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಡಿಯಲ್ಲಿ ಇವತ್ತು ನಾನು ಈ ಭಾಗದಲ್ಲಿ ಹೋರಾಟ ಮಾಡ್ತಾ ಇದ್ದೇನೆ. ಪ್ರತಿಯೊಂದು ಹೋರಾಟ ಹಿಂದಿನ ದಿನಮಾನಗಳಲ್ಲಿ ಗಾಂಧಿನಗರದಲ್ಲಿ ಎಲ್ಲ ಹಿರಿಯರು ಕತ್ತಲೆ ಕೋಣೆಯಲ್ಲಿ ಬಂದು ಹೋಗ್ತಾ ಇದ್ದರು.
ಸುಮಾರು ನಾನು ಹೋರಾಟ ಮಾಡಿ 28 ವಿದ್ಯುತ್ ಕಂಬವನ್ನ ನೀಡಿ ಅದಕ್ಕೆ ಲೈನ್ ಎಳಿಸಿ ಅಲ್ಲಿ ನಾನು ಬೆಳಕನ್ನು ಕೊಟ್ಟಿದ್ದೀನಿ. ಹಾಗಾದರೆ ಸಹ ಈ ಭಾಗದಲ್ಲಿ ನೂರಾರು ನಾನು ಹೋರಾಟಗಳನ್ನು ಮಾಡಿದ್ದೇನೆ. ಅದು ನಾನು ಹೆಚ್ಚಿಗೆ ಹೇಳೋದಿಲ್ಲ, ನನಗೆ ಈಗಾಗಲೇ ಧ್ವನಿ ಬಿದ್ದು ಹೋಗಿದೆ. ಈಗ ಹೆಚ್ಚಿಗೆ ಮಾತನಾಡುವುದಿಲ್ಲ. ಈಗ ನಾನು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಆಯುಷ್ಮಾನ್ ಡಾಕ್ಟರ್ RMN Ramesh sir ಅವರ ನೇತೃತ್ವದಲ್ಲಿ ಗೋಡಿಗೆರೆ ಭಾಗದಲ್ಲಿ ವಿದ್ಯಾರ್ಥಿಗಳ ಪರವಾಗಿ ಜಾಲೋದವರು ನೀವು ಹೋರಾಟ ಮಾಡಬೇಕು. ಆ ಹೋರಾಟ ಯಶಸ್ವಿ ಆಗುತ್ತೆ. PO Saheb ನಿಮ್ಮ ಬೆನ್ನಿಂದಿರ್ತಾರೆ, ನಿಮ್ಗೆ ಆದೇಶ ಪಟ್ಟ ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ನಮ್ಮ ನಾಯಕರು ಹೇಳಿದ್ರು. ಹಾಗಾಗಿ ಇವತ್ತ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಕೇಂದ್ರ ಮಂಜೂರು ಆಗ್ತದೆ ಅಂತಕ್ಕಂಥದ್ದು ನಾನು ಮತ್ತೊಮ್ಮೆ ಹೇಳುತ್ತಾ, ಈ ಒಂದು ಹೋರಾಟದಲ್ಲಿ ನಾನು ಎಲ್ಲರಿಗೆ ಬಂದಿರಿ, ಅವರಿವರಲ್ಲಿ ಹೋರಾಟಕ್ಕೆ ಬಂದಿರತಕ್ಕಂಥ ಎಲ್ಲ ನನ್ನ ಮೂತ ತಂಗಿಯಂದರಿಗೂ, ನನ್ನ ಯುವಕರಿಗೂ, ಹೋರಾಟ ಮಿತ್ರರಿಗೂ, ಎಲ್ಲರಿಗೂ, ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಮತ್ತು ಪೊಲೀಸ್ ಅಧಿಕಾರಿಗಳು ತಮ್ಮೆಲ್ಲರಿಗೂ ವಂದಿಸುತ್ತಾ, ಈಗ ತಾಲೂಕಿನ PO ಅಧಿಕಾರಿಯಾಗಿರ್ತಕ್ಕಂಥ ಯಗರಣಿ ಸಾಹೇಬರಿಗೆ ಮನೆಯನ್ನು ಹೋಗಿ ನಮ್ಮ ಮುಂದೆ ಇರ್ತಕ್ಕಂಥ ನಮ್ಮ ಮಹಿಳಾ ಘಟಕದ ಜಿಲ್ಲಾ ಸಂಚಾಲಕ ಆಗಿರ್ತಕ್ಕಂಥ ಜನ್ಸಿನಿ ಬ್ಯಾಕರ್ ನೇತೃತ್ವದಲ್ಲಿ ಹೆಣ್ಣು ಮಕ್ಕಳ ಒಂದು ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಮಾನ್ಯ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ನೀಡಬೇಕಂತ ನಾನು ಕೇಳ್ಕೊತೀನಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.